ನಮಸ್ಕಾರ. ನನ್ನ ಕೈಲಿ ಇವತ್ತು ಜೀನಿಯಸ್ ಮೈಂಡ್ಸ್ ಅನ್ನೋ ಒಂದು ಹೊಸ ಪುಸ್ತಕ, ಇದು CPUSನ Centre for Public Understanding of Science ಒಂದು ಹೊಸ ಪ್ರಕಟಣೆ. ಇದರಲ್ಲಿ ಸುಮಾರು 27 ವಿಜ್ಞಾನಿಗಳನ್ನು ಪರಿಚಯಿಸಿದಂಥ ಪುಸ್ತಕ. ಈ 27ರಲ್ಲಿ 20ಕ್ಕಿಂತ ಹೆಚ್ಚು ವಿಜ್ಞಾನಿಗಳು ಬಹಳ ಅಪರೂಪದ ಪರಿಚಯ ಇರ್ತಕ್ಕಂಥವ್ರು. ಅಂದರೆ ಕೆಲವರಿಗೆ ಎಲ್ಲರೂ ಗೊತ್ತಿರಬಹುದು, ಹೆಚ್ಚು ಪಾಲು. ಈಗ ಉದಾಹರಣೆಗೆ James Clerk Maxwell, Linus Pauling, Louis Kahn, Paul Erdős, ಇವರು ನಾವು ಬಹಳ ಅಂದರೆ ಸಾಧಾರಣ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಅಥವಾ ಹೆಚ್ಚು ಕಡಿಮೆ ತುಂಬ ಕಡಿಮೆ ಗೊತ್ತಿದ್ದಂಥವ್ರು. ಅಥವಾ ನಮಗೆ ಉಮರ್ ಖಯಾಮ್ ಗೊತ್ತು, ಆದರೆ ಆತ ಒಬ್ಬ ಕವಿ ಅಂತ ಅಂದ್ಕೊಂಡಿದ್ದೀವಿ, ಕವಿತೆ ಮೂಲಕ ಉಮರ್ ಖಯಾಮ್ ಗೊತ್ತು. ಆದರೆ ಆತ ಒಬ್ಬ ಗಣಿತ ವಿಜ್ಞಾನಿ, ಗಣಿತಜ್ಞ ಅನ್ನೋದ್ರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ. ಅದೇ ಥರ ಹೆನ್ರಿಕ್ ವ್ಯಾನ್ ರೀಡ್ ಅಂತ ಇವರು ಈ ಥರದ ಒಂದು ಅಪರೂಪದ ವಿಜ್ಞಾನಿಗಳನ್ನು ಪರಿಚಯಿಸುವ ಪುಸ್ತಕ ಜೀನಿಯಸ್ ಮೈಂಡ್ಸ್. ಇವರೆಷ್ಟು ಇವರ ಒಂದು ಮೇಧಾವಿತನದ ಮನಸ್ಸನ್ನು, ಅವರ ಕೊಡುಗೆಯನ್ನು ಪರಿಚಯಿಸಲಿಕ್ಕೆ Centre for Public Understanding of Science ಈ ಪುಸ್ತಕವನ್ನು ಪ್ರಕಟಿಸಿತು. ಉಮರ್ ಖಯಾಮ್ನ ಗಣಿತದ ಪ್ರೀತಿ ಎಂತಹದ್ದು ಅನ್ನುವಂಥದ್ರಿಂದ ಆರಂಭಗೊಂಡು ಗಣಿತದಲ್ಲೇ ಅಲ್ಲದೇ ಬೇರೆ ಬೇರೆ ಶಾಖೆಗಳಿಗೂ ಕೂಡ ಬೇರೆ ಬೇರೆ ಅಪರೂಪದ ವಿಜ್ಞಾನಿಗಳು, ಅಂದರೆ ನಮ್ಮವರೇ ಆದಂತಹ ಕಲ್ಲೆಪ್ಪಡಿ ರಾಧಾಕೃಷ್ಣರಾವ್ ಅವರು ಒಂದು ವಿಶೇಷ. ಅವರು ಮೂಲತಃ ಗಣಿತ ವಿಜ್ಞಾನಿನೇ. ಭಾರತದ ಸಂಖ್ಯಾ ವಿಜ್ಞಾನದ ಒಂದು ಸಂಸ್ಥೆಯಾದಂಥ ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸ ಮಾಡ್ತಾ ರಿಟೈರ್ಡ್ ಆದಮೇಲೆ ತಾವು ನಿವೃತ್ತಿ ಹೊಂದಿದ ಮೇಲೆ ಅಮೆರಿಕಕ್ಕೆ ಹೋಗಿ ಅಲ್ಲಿ ಮತ್ತೆ ಕೆಲಸಕ್ಕೆ ಸೇರಿ ನಮಗೆ ಆಶ್ಚರ್ಯ ಆಗುವಷ್ಟು ಕೆಲಸ ಮಾಡಿದ್ದಾರೆ. ಅಂದರೆ 60 ವರ್ಷದ ರಿಟೈರ್ಡ್ ಆದಮೇಲೆ ಮುಂದಿನ 42 ವರ್ಷಗಳ ಕಾಲ ಅವರು ಅಮೆರಿಕದಲ್ಲಿ ಮತ್ತೆ ಪ್ರೊಫೆಸರ್ ಕೆಲಸ. 102 ವರ್ಷ ಹೆಚ್ಚು ಬದುಕಿದ್ದಂಥ ಪ್ರೊಫೆಸರ್ CR Rao ಅವರು ಕಳೆದ ವರ್ಷ ತೀರ್ಕೊಂಡ್ರು. ಅವರು ಭಾರತೀಯರು. ಹೀಗೆ ಈ ಥರದ ವಿಶೇಷಗಳನ್ನು ಒಳಗೊಂಡಂಥ ಪುಸ್ತಕ ಜೀನಿಯಸ್ ಮೈಂಡ್ಸ್. ಇದರಲ್ಲಿ ಇನ್ನೂ ನಮಗೆ ಒಬ್ಬ ವಿಜ್ಞಾನದ ವಿದ್ಯಾರ್ಥಿಯಿಂದ ನಾವು ಬಯಸುವ ಎಲ್ಲ ವಿಭಾಗಗಳಿಗೂ ಕೂಡ ಬರೆದಂಥ ಐಸಾಕ್ ಅಸಿಮೋ ಅವರ ಪರಿಚಯ ಇದೆ. ಮತ್ತು ಅತ್ಯಂತ ವಿಶಿಷ್ಟವಾದಂಥ ಕಟ್ಟಡಗಳನ್ನು ಕಟ್ಟಿಸಿದಂತಹ ಲೂಯಿ ಕಾನ್ ಅವರ ಪರಿಚಯ ಇದರಲ್ಲಿದೆ. ಮತ್ತು ಪಾಲ್ ಡಿರಾಕ್ ಅಂತ ಒಬ್ಬ ಅಪರೂಪದ ಭೌತವಿಜ್ಞಾನಿಯ ಪರಿಚಯ ಇದರಲ್ಲಿ ಕಾಣ್ತೀವಿ. ಮತ್ತು ಬಾರ್ಬರಾ ಮೆಕ್ಲಿಂಗ್ಟ್ಯಾಕ್ ಅನ್ನುವ ಒಬ್ಬ ವಿಶೇಷವಾದಂಥ ಮಹಿಳೆ, ಆಕೆ ಈ ಮೇಯ್ಸ್ ಅಥವಾ ನಮ್ಮ ಮೆಕ್ಕೆಜೋಳದ ಕಾಳು ತೆನೆಯಲ್ಲಿ ಕಾಳುಗಳ ಬಣ್ಣ ಕೆಲವು ಸಾರಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಗೋದು ಕಂಡಿರ್ತದೆ. ಅಂದರೆ ಜಂಪಿಂಗ್ ಜೀನ್ಸನ್ನು ಕಂಡುಹಿಡಿದಂಥ, ಅದಕ್ಕೆ ಕಾರಣ ಏನು ಅಂದರೆ ಜಂಪಿಂಗ್ ಜೀನ್ಸ್. ಅದನ್ನು ಕೊಟ್ಟು ಇನ್ನು ಜೀನ್ಸ್ ಅಂತಲೇ ಕರಿತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಅದನ್ನು ಕಂಡುಹಿಡಿದು ಅದಕ್ಕೊಂದು ವಿವರಣೆ ಕೊಟ್ಟು ಅದಕ್ಕೆ ನೋಬೆಲ್ ಪ್ರಶಸ್ತಿ ಪಡೆದಂಥ ಬಾರ್ಬರಾ ಮೆಕ್ಲಿಂಗ್ಟಾಕ್ ಅವರ ಪರಿಚಯ ಕೂಡ ಇದರಲ್ಲಿದೆ. ಮತ್ತು ನಮ್ಮ ಭಾರತೀಯದವರೇ ಆಗಿ ಕರ್ನಾಟಕದಲ್ಲೇ ಕೆಲಸ ಮಾಡಿದಂತಹ ಪ್ರೊಫೆಸರ್ AKN Reddy ಅವರು. AKN Reddy ಅವರು ಭಾರತೀಯ ವಿಜ್ಞಾನ ಮಂದಿರದಲ್ಲಿ ಒಂದು ವಿಷಯ ಅಂದರೆ ಕರ್ನಾಟಕದ ಬೆಳವಣಿಗೆಗೆ ಇವತ್ತು ಇಂಡಿಯಾದಲ್ಲೇ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಅನ್ನೋದಕ್ಕೂ ಕೂಡ ಕಾರಣ ಅಂತಿದ್ದರೆ ಅದು ಪ್ರೊಫೆಸರ್ AK ರೆಡ್ಡಿಯವರ ಮನಸ್ಸಿನ ಆಲೋಚನೆಗಳಿಂದ ಅವರು ಮಾಡಿದಂತಹ ಸ್ಥಾಪನೆ ಮಾಡಿದಂಥ ಅನೇಕ ಸಂಸ್ಥೆಗಳು ಇವತ್ತು ಕರ್ನಾಟಕಕ್ಕೆ ಕೆಲಸ ಮಾಡ್ತಾಯಿವೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ Karnataka State Council for Science and Technology ಇರ್ಬೋದು, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಇರ್ಬೋದು, ಮತ್ತು ಕರ್ನಾಟಕದ ಕೃಷಿ ಹವಾಮಾನ ಸಂಸ್ಥೆ ಅಥವಾ ಕೃಷಿ ಹವಾಮಾನ ಅಥವಾ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನ ಸ್ಟಡಿ ಮಾಡ್ತಕ್ಕಂಥ ಸಂಸ್ಥೆ ಇರ್ಬೋದು. ಇವೆಲ್ಲ ಅಂದರೆ ಮತ್ತು ಜೊತೆಗೆ ಈ ಉರುವಲು ಅಥವಾ ಇಂಧನ ಅದಕ್ಕೆ ಚರ್ಚೆ ಮಾಡ್ತಕ್ಕಂಥ ಅಧ್ಯಯನ ಮಾಡ್ತಕ್ಕಂಥ ಸಂಸ್ಥೆ ಇರ್ಬೋದು. ಹೀಗೆ ಅನೇಕ ಆಯಾಮಗಳನ್ನು ಕೊಟ್ಟಂಥ ಪ್ರೊಫೆಸರ್ AK ರೆಡ್ಡಿಯವರ ಪರಿಚಯ ಕೂಡ ಇದೆ. ಹೀಗೆ ಇಂಥದ್ದರ ಜೊತೆಗೆ ಪ್ರೊಫೆಸರ್ ಮಣಿಲಾಲ್ ಅಂತ ಕೇರಳದ ವಿಜ್ಞಾನಿ, ಅವರು ಹೆನ್ರಿಕ್ ವ್ಯಾನ್ ರೀಡ್ ಅನ್ನೋ ಒಬ್ಬ ಡಚ್ ಸೈಂಟಿಸ್ಟ್, ಅವ್ರ ಪರಿಚಯನೂ ಇದರಲ್ಲಿದೆ. ಈ ಹೆನ್ರಿಕ್ ವ್ಯಾನ್ ರೀಡು ಒಬ್ಬ ಅನಾಥ ಬಾಲಕನಾಗಿ ಸೈನ್ಯಕ್ಕೆ ಸೇರಿ ಆಕಸ್ಮಿಕವಾಗಿ ಭಾರತಕ್ಕೆ ಬಂದು ಇಲ್ಲಿನ ಸಸ್ಯ ಸಂಪತ್ತಿಗೆ ಬೆರಗಾಗಿ 700ಕ್ಕೂ ಹೆಚ್ಚು ಸಸ್ಯಗಳನ್ನು ಸ್ವತಃ ಇಡೀ ಪ್ರತಿಯೊಂದನ್ನು ವಿವರಿಸಿ, ಅಂದರೆ ಇನ್ನು ಆ ಕಾಲದಲ್ಲಿ ಕಾರ್ಲ್ ಲಿನಿಯಾಸ್ ಅವರು ಕ್ಲಾಸಿಫಿಕೇಷನ್ ಮಾಡಿದರು, ವರ್ಗೀಕರಣ ಮಾಡಿದರು. ವರ್ಗೀಕರಣಕ್ಕೆ ಅವರು ಬಳಸಿದ ಕಾರ್ಲ್ ಲಿನಿಯಾಸ್ ಅವರು ಕೇವಲ ನಿಜವಾದ ಅಂದರೆ ಜೈವಿಕವಾದ ವಸ್ತುವನ್ನು ಬಳಸ್ತಾ ಇದ್ದರು, ಇಲ್ಲ ಅಂತಂದರೆ ಅತ್ಯಂತ ಆಕರ್ಷಕವಾಗಿ ಬರೆಯಬಲ್ಲ ಚಿತ್ರವನ್ನು ಬಳಸ್ತಾರೆ. ಅಂಥ ಚಿತ್ರಗಾರರಲ್ಲಿ ಮೂರೇ ಜನ ಅವ್ರು ನಂಬಿದ್ದು, ಅದರಲ್ಲಿ ವ್ಯಾನ್ ರೀಡ್ ಒಬ್ಬರು. ಆ ವ್ಯಾನ್ ರೀಡ್ ಅವರ ಕೆಲಸವನ್ನು ಮತ್ತೆ ಪುನಃ ವಿಸಿಟ್ ಮಾಡಿ ಅದನ್ನು ಲ್ಯಾಟಿನ್ನಿಂದ ಇಂಗ್ಲೀಷ್ಗೂ ಮತ್ತು ಮಲಯಾಳಂಗೂ ಕೊಟ್ಟಂಥ ಪ್ರೊಫೆಸರ್ ಮಣಿಲಾಲ್ ಅವರು, ಅವ್ರ ಪರಿಚಯ ಕೂಡ ಇದೆ. ನಮಗೆಲ್ಲರಿಗೂ ಭಾಳ ಪರಿಚಯ ಇರತಕ್ಕಂಥ ಸ್ಟೀಫನ್ ಹಾಕಿಂಗ್ ಅವ್ರನ್ನೂ ಕೂಡ ಪರಿಚಯಿಸುವಂಥ, ಹೀಗೆ ಅನೇಕ ನಮಗೆ ಬಹಳಷ್ಟು ಬಾರಿ ಹೆಚ್ಚು ಗೊತ್ತಿಲ್ಲದೆ ಇರತಕ್ಕಂಥ ವಿಜ್ಞಾನಿಗಳನ್ನು ಮತ್ತು ಕೆಲವು ಗೊತ್ತಿರುವ ವಿಜ್ಞಾನಿಗಳನ್ನು ಕೂಡ ಪರಿಚಯಿಸುವಂತಹ Genius Minds Centre for Public Understanding of ಸೈನ್ಸ್ನ ಹೊಸ ಪ್ರಕಟಣೆ. ಈ ಪ್ರಕಟಣೆಗೆ ಇದನ್ನು ಪಡೆದು ನಿಜಕ್ಕೂ ವಿದ್ಯಾರ್ಥಿಗಳು ಓದಲಿ ಅನ್ನೋದು, ವಿದ್ಯಾರ್ಥಿಗಳು ಪಡೀಬೇಕು, ವಿದ್ಯಾರ್ಥಿಗಳು ನೋಡ್ಕೋಬೇಕು. ಎಲ್ಲ ಶಾಲೆಗಳು ಕೂಡ ಇದರ ಕಥೆಗಳನ್ನು ವಿದ್ಯಾರ್ಥಿಗಳಿಗೆ ಹೇಳಬೇಕು ಅನ್ನೋದು CPUSನ ಆಶಯ. ನಮಸ್ಕಾರ.